ನಿಮ್ಮ ಯಜಮಾನ್ರು ಏನು ಹೇಳ್ತಿದ್ರ?
ಅವು 40 ಹೇಳ್ತೀವಿ.
40,000. ವರಿಗಳು.
ಒಂದು ಹೊಸ ಒಂದು ವರಿ.
ಇದು ಹೊಸ, ಅದು ವರಿ. ಎರಡರಿಂದ 40. ಯಾವೂರು?
ಕೊರಟಗೆರೆ ತಾಲೂಕು.
30.
ಅವು 2.20.
2.20.
ಹಾಂ.
ಅಲ್ಲೋ
ಎಡಲು.
ಎರಡಲ್ಲಾಗ್ಯವೆ. 2,20,000. ಯಾವೂರು? ಹಾಂ, ಅಜ್ಜಿಹಳ್ಳಿ.
ಯಾವುದೋ ಒಂದು ಊರು ಹೇಳ್ತಾರದು.
ಯಾವುದೋ ಹೇಳ್ಬೇಡಿ, ಕರೆಕ್ಟ್ ಹೇಳಿ.
ಕರೆಕ್ಟಾಗಿ ಗೊತ್ತೈತೆ.
ಇವು ಓಕೆನ ಹೇಳಿದ್ರ?
ಅವು ನಮ್ಮ. 1.70.
1.70. ಎರಡು ಎರಡಲ್ಲ?
ಹಾಂ.
ಇವು ನಿಮ್ಮವ?
ಹಾಂ, ಇವು ನಮ್ಮ.
ಇವಕ್ಕೇನು ಹೇಳ್ತಿದ್ರ?
1.10.
1.10.
ಎಲ್ಲ ಪೇಪರ್ಗೆ ಹಾಕ್ತಾರೆ.
ಇನ್ನೂ ಅಲ್ಲಾಗಿಲ್ಲ.
ಅವು ಅಲ್ಲಾಗಿಲ್ಲ.
ಈ ಕಡೆ
ಅವು 1.30.
1.30.
ಹಾಂ.
ಯಾವೂರು ಅಜ್ಜಿಹಳ್ಳಿ, ಕೊರಟಗೆರೆ ತಾಲೂಕು.
ಅಜ್ಜಿ ಹೇಳಿ. ಹಾಂ.
ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣರು.
ಹಾಂ.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಒಂದು ಮೂರು ಜೊತೆ ಅವೆ.
ಮೂರು ಜೊತೆ ಇವೆ.
ಹ್ಞೂ.
ಏನೋ ಒಂದು ಐದಾರು ಜೊತೆ ಅಣ್ಣ, ಅಲ್ಲೊಂದು ಎರಡು ಮೂರು ಜೊತೆ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ, ದಂಡಿಮಾರಿ, ಬಡನಹಳ್ಳಿ, ಚೇಳೂರು ಎಲ್ಲ.
ಹಾಂ. ಹಾಂ.
ನಮಗೆ ಬೇಕಾದ್ರೆ ಮೇನ್ ಬಡವ ಕ್ಯಾಮಳ್ಳಿ, ಸಿದ್ಧಗಂಗೆ, ದಂಡಿಮಾರಿ ಇಷ್ಟೇ.
ಹಾಂ. ಹಾಂ.
ಬಡನಹಳ್ಳಿ ಅಲ್ಲಿಗೆಲ್ಲ ದುಬಾರಿ ಹಾಲೇನ.
ಹಾಂ ಹಾಂ.
ದೂರ ಇರೋ ಕಡೆ ಇಲ್ಲ.
ಹಾಂ ಹಾಂ
ಫೋನ್ ನಂಬರ್ ಹೇಳಿ.
94 83 70 89 31.
ಹ್ಞೂ. ಹಾಂ. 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 ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹಾಂ, hallikar ಇರ್ತವೆ.
ಒಂದು ಐದಾರು ಜೊತೆ ಇರ್ತಾವ.
ಹಾಂ.
ಹಾಂ ಹಾಂ, ಇರ್ತವೆ ಇರ್ತವೆ.
ಹಾಂ ಹಾಂ.
ಒಳ್ಳೆ ನಮ್ಗೆ ಅದೇ ಅಲ್ವಾ ಸ್ವಾಮಿ ಜೀವನ.
ಹಾಂ.
ಅವು ಬಿಟ್ರಿಲ್ಲ ಈಗ ಮಾರಿದ್ರು ತಿರ್ಗಾ ಅಂತ ಒಂದೊಂದು ಜೊತೆ ತಂಡ ಕಟ್ಕೊಂಡ್ಲೇಬೇಕು ನಾವು.
ಹಾಂ. ಹೌದೌದು.
ರೈತರಿಗೆ ಮಾಮೂಲಿ ಅದೇ ಅಲ್ವಾ?
ಒಂದು ಜೊತೆ ಹೋರಿ ಇದ್ದರೆ ಮನೆ ಮುಂದೆ ಸಂತೋಷ.
ಓರೆ ಆಗಲಿ,
ಲಕ್ಷಣ ಲಕ್ಷಣ ಒಂದು ಜೊತೆ ವರಿ
ಲಕ್ಷಣ.
ಹಸುಗಳಾಗಲಿ, ಏನೇ ಆಗಲಿ
ಹಾಂ.
ಕರಿದ್ರೆ ಲಕ್ಷಣ.
ಇತ್ತೀಚೆಗೆ ಹಳ್ಳಿಕಾರುಗಳು ತಳಿ ಕಡಿಮೆ ಆಗ್ತೈತೆ.
ಹಾಂ.
ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಞೂ, ಬೆಳೆಸ್ಬೇಕು.
hallikar ರೈತರ ಉಸಿರದು.
ಹೌದು.
ಮತ್ತೆ ನಮ್ಗಿರೋದೇ ಅವ್ರಿಗೆ ಆಸ್ಕಾರ.
ಹಾಂ.
ಮನೆ ಮುಂದೆ ಒಂಥರ ಹೆಣ್ಮಕ್ಳಿದ್ದಂಗೆ ಅವು ಇದ್ರೆ.
ಹಾಂ ಹಾಂ.
ರೈತರ ಮೇಲೆ ಅಭಿಮಾನನೇ ಇಲ್ವಲ್ಲ, ಎಲ್ಲ ಬರೀ ಅವರೇ ಇದು ಮಾಡ್ಕೊಂತಾರೆ. ರೈತರು ದುಡಿಲಿ ಕೊಡ್ಲಿ.
ಏನು ಹೇಳ್ತಿದ್ರ?
1.5.
1,05,000.
ಅಲ್ಲೋ ಎರಡಲ್ಲಾಗೈತೆ. ಯಾವೂರು? 30. ನಿಮ್ಮವನಣ್ಣ ಏನು ಹೇಳ್ತಿದ್ದೀರಾ?
ಹಾಂ ಹಾಂ, ನಮ್ಮವೇ. 1.70.
1,70,000.
ಹಾಂ.
ಕಡೆ ಎಲ್ಲ?
ಇಲ್ಲ ಇಲ್ಲ, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು ಆಗಿವೆ.
ಹಾಂ ಹಾಂ.
ಆರಾಮೆಲ್ಲ ಮಾಡವೆ.
ಹಾಂ, ಚೆನ್ನಾಗಿ ಮಾಡ್ಯಾರ.
ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ್.
ಹಾಂ.
ಯಾವಾಗ ಬನ್ನಿರಿ?
ನಾವು ಅವಲೇ 3 ದಿನ ಆಯ್ತು.
3 ದಿನ ಆಯಿತು.
ಹಾಂ.
ಯಾವೂರು?
ಇಲ್ಲಿ ಇದು ಮಡಕಶಿರ.
ಮಡಕ್ಷರ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆ ಸಿದ್ಧಗಂಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹಾಂ ಹಾಂ.
ಇವು ಸಾಕಿರವ ಕೊಂಡಿರವ?
ನಾವು ಕೊಂಡಿರೋ.
ಕೊಂಡಿರವು. ಸಂತೆ ಮೇಲೆ ಜಾತ್ರೆಗ?
ಎಲ್ಲ ಹಳ್ಳಿ ಮೇಲೆ ಕೊಂಡಿರೋ.
ಹಳ್ಳಿ ಮೇಲೆ ಕೊಂಡಿದ್ರಿ.
ಹ್ಞೂ.
ಹಾಂ ಹಾಂ. ಇದು ನಿಮ್ದೇನಾ?
ಹಾಂ.
ಇದಕ್ಕೇನು ಹೇಳಿದ್ರ?
ಅದಕ್ಕೆ 30,000.
30,000. ನಿಮ್ಮವರಣ್ಣ?
ಹಾಂ, ಇನ್ನ ಮುಂದೆ ಏಕ ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಹಾಂ, ಓಕೆ.
ಇವಕ್ಕೆ ಇವ
1,40,000 ಹೇಳ್ತೀವಿ. ಓಕೆ.
1,40,000 ಹೇಳಿದ್ರ.
ಹ್ಞೂ, ಅಲ್ಲೂ ಒಂದು ಮಾಡೈತೆ, ಒಂದು ಮಾಡಿಲ್ಲ.
ಅಲ್ಲೋ ಒಂದಲ್ಲಾಗೈತೆ, ಒಂದು ಆಗಿಲ್ಲ.
ಹಾಂ,
ಇವಕ್ಕೇನು ಹೇಳಿದ್ರ ಇದಕ್ಕೆ?
ಇವಕ್ಕೆ 65,000 ಹೇಳ್ತೀವಿ.
65,000. ಆರಾಮ ಮಾಡ್ಯಾವ?
ಹ್ಞೂ, ಆರಾಮ ಮಾಡವೆ.
ಹ್ಞೂ ಹ್ಞೂ. ಅವು ಇವಕ್ಕೇನು ಹೇಳಿದ್ರ?
ಒಂಟಿನ?
ಹಾಂ, ಇದು ಒಂಟಿನ?
ಒಂಟಿ 46,000 ಹೇಳ್ತೀವಿ.
ಇದು 46,000.
ಹಾಂ. ಹ್ಞೂ,
ಅವಕ್ಕೆ
ಅವಕ್ಕೆ 1.25.
1.25.
ಹ್ಞೂ, ಅಲ್ಲೂ ಒಂದು ಮಾಡೈತೆ, ಒಂದು ಇನ್ನೂ ಮಾಡಿಲ್ಲ.
ಅಲ್ಲೋ ಒಂದಲ್ಲಾಗೈತೆ, ಒಂದಾಗಿಲ್ಲ.
ಹ್ಞೂ
ಎಲ್ಲ ಅವ ಆರಾಮ ಮಾಡ್ಯಾವ?
ಹ್ಞೂ, ಮಾರವ, ಆರಾಮ ಮಾರ.
ಸಾಕಿರೋದು ವ್ಯಾಪಾರನ?
ಓ, ಸಾಕಿರವು ವ್ಯಾಪಾರ ಮಾಡೋಕ್ಕೂ ಮನೆಗೆ ಸಾಕಿರವೆ, ವ್ಯಾಪಾರಕ್ಕೆ ಬಂದಿರೋದು.
ಸಾಕಿದ್ದೀರ.
ಹ್ಞೂ,
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಇದು ಬಿಟ್ಟರೆ ಸಿದ್ಧಗಂಗೆಗೆ ಹೋಗ್ತೀವಿ.
ಹ್ಞೂ
ಸಿದ್ಧಗಂಗೆಯಿಂದ ತಿರುಗಿ ಇಲ್ಲಿ ಶನಿಮಾತ್ಮನಾಥ ದೇವಸ್ಥಾನದ ಒಂದು ಜಾತ್ರೆ ಸಹಿತ ಅಲ್ಲಿಗೆ, ಆಮೇಲೆ ಅಶ್ವತ್ಥನ ಜಾತ್ರೆಗೆ ಹೋಗ್ತೀವಿ, ಸಿದ್ದರಾಶ್ವತ್ಥ.
ಹಾಂ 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 ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹರಾಜು ಅಂತ.
ಫೋನ್ ನಂಬರ್ ಹೇಳಿ.
Phone number 9611371232.
ಹ್ಞೂ ಹ್ಞೂ ಹ್ಞೂ.
ಇದು ಎಲ್ಲ ಯೂಟ್ಯೂಬ್ಗೆ ಅಪ್ಲೋಡ್.
ಅಣ್ಣ ಕರಿಗೇನು ಹೇಳ್ತಿದ್ದೆ ಅಣ್ಣ?
ಕರಿಗೆ 28.5 ಹೇಳ್ತೀನಿ.
28.5.
ಹಾಂ, ಇವಾಗ ವ್ಯಾಪಾರ ಮುಗ್ದೈತೆ.
ವ್ಯಾಪಾರ ಆಗೋಯ್ತೆ.
ಹಾಂ, ಆಗೈತೆ.
ಎಷ್ಟಕ್ಕೆ?
22.5ಗೆ ಆಗೈತೆ.
22.5ಗೆ ಆಗೋಯ್ತೆ.
ಹಾಂ, ನಮ್ಮದು ನೆಲಮಂಗಲ ತಾಲೂಕು, ಆಗ್ಲುಕುಪ್ಪೆ.
ನಿಮ್ದು ಯಾವೂರು? ಹಾಂ, ಅಗಲಕುಪ್ಪೆ.
ಹಾಂ,
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜು ಅಂತ.
ರಾಜು.
ಹಾಂ.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ನಾವೆಲ್ಲ ಒಂದು 12 ಜೊತೆ ತಂದಿದ್ದೀವಿ.
ಹಾಂ ಹಾಂ.
ಹಾಂ ಹಾಂ, ಎಲ್ಲ ನಮ್ಮವೇ, ಇವೆಲ್ಲ ನಮ್ಮವೇ.
ಅವು ನಿಮ್ಮವ? ಅವಕ್ಕೇನು ಹೇಳಿದ್ರಾ?
ಅವಕ್ಕೆ 75 ಹೇಳ್ತೀನಿ.
75. ಓರಿನ ಕಟ್ಸೋ?
ಹಾಂ, ಕಟ್ಸ್ಕೊಳ್ಳು ಆರ್ ಆರಲ್ಲು.
ಆರಲ್ಲಾಗ್ಯವೆ ಕಟ್ಸು.
ಕಟ್ಸು.
ಆ ಕಡೆವು?
ಆ ಕಡೆ ಓರಿ.
ಓರಿ.
ಹಾಂ.
ಅವಕ್ಕೇನು ಹೇಳಿದ್ರಾ?
1.30.
1.30.
ಹಾಂ.
ಅಲ್ಲೋ?
ಅಲ್ಲೂ ಎರಡೆರಡಲ್ಲು.
ಎರಡಲ್ಲ ಐತೆ.
ಹಾಂ.
ಕರುಗಳು ನಿಮ್ಮವ?
ಹಾಂ, ಕರುಗಳು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ 72 ಹೇಳ್ತೀನಿ.
72,000.
ಹಾಂ, ಇವು ನಮ್ಮವೇನೆ.
ಯಾವ ಇವ?
ಹಾಂ, ಇವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವು 95.
95.
ಹಾಂ.
ಇವು?
88.
88,000.
ಹಾಂ.
ಇವು ನಿಮ್ಮವ?
ಹಾಂ, ಅವು ನಮ್ಮವೇನೆ.
ಇವಕ್ಕೇನು ಹೇಳಿದ್ರ?
ಅವು 75.
75,000.
ಹಾಂ.
ಅಗಳಗುಪ್ಪೆ.
ಅವಲಕುಪ್ಪೆ.
ಅಗಲಗೊಪ್ಪೆ.
ಆವಲಕುಪ್ಪೆ.
ಅವಲಕುಪ್ಪೆ.
ಹಾಂ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರು 90194678.
ಹಾಂ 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 ಹಾಂ.